3 ವರ್ಷಗಳಿಂದ ಗಣೇಶನ ಭಕ್ತಿ, ನಿಮ್ಮ ಮೇಲಿರುವಂತಹ KGF ಯುವಕರ ಮೇಲಿರುವಂತಹ ಪ್ರೀತಿಯನ್ನು ನಾನು ಸೇವೆಯ ಮುಖಾಂತರ ನಿಮ್ಮನ್ನು ಪ್ರತಿ ವರ್ಷ ಒಂದು ಕಡೆ ಸೇರಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಬಂಧುಗಳೇ, ತಾವೆಲ್ಲ ಒಂದು ಸಲ ಆಲೋಚನೆ ಮಾಡಬೇಕು. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಗ್ರಾಸ್ಪಿ ಅಂತಾರೆ ಇಂಗ್ಲೀಷಲ್ಲಿ, ಗುಸುಗುಸು ಅಂತಾರೆ. ಮೋಹನ್ ಕೃಷ್ಣ జతల ఎవరు లేరా, మోహన్ కృష్ణ ఉండే పెద్ద పెద్ద లీడర్లంతా ఆయన వదిలేసిరంట. మోహన్ కృష్ణ జతల ఎవరు మోహన్ కృష్ణని MLA చేస్తామనరో వాళ్ళు ఎవరు లేదంట. ಕೆಲವರು ಪಾಪ ಅಂತಾರೆ, ಕೆಲವರು ಉಣ್ಣಿ లేరా మనకు కావాల్సిండేదే ಅಂತಾರೆ. ಪಾಪ ಅನ್ನೋರಿಗೆ, ಉಣ್ಣಿ ಲೇರ ಅನ್ನೋರಿಗೆ ನಾನು ಎರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸೇವೆ ನಾನು MLA ಆಗಬೇಕು ಅಂತಾನೆ ಮಾಡ್ತಾ ಇರೋದಂಥದ್ದಲ್ಲ. ನಾನು ದೇವರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರದ ಪ್ರಭಾವಿಯ ನಾಯಕರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನ ನಂಬಿದ್ದೆ ನಾನು ಕೆಲವರನ್ನ. ಇನ್ನು ಕೆಲವರನ್ನಂತೂ ಅವ್ರು ಹಾಕಿದ ಗೆರೆ ದಾಟಲೇಬಾರದು ಅಂತ ನಾನು ಕೆಲವು ನಿರ್ಧಾರಗಳನ್ನ ತಗೊಂಡು ಹೇಳ್ತಾ ಇದ್ದೆ. ಇಲ್ಲಿರೋ ಎಲ್ಲ ನನ್ನ ಅಣ್ಣಂದ್ರಿಗೂ ತಮ್ಮಂದ್ರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮೋಹನ್ ಕೃಷ್ಣನ್ ಜೊತೆ ಇವರು ಲೇದ್ರ, ಮೋಹನ್ ಕೃಷ್ಣನ್ ಜೊತೆ ಯಾರು ಇಲ್ಲ ಅಂತ ಯಾರು ಹೇಳ್ಕೊಳ್ತಾರಲ್ಲ, ನಾನು ಧೈರ್ಯದಿಂದ ಹೇಳ್ತಾ ಇದ್ದೀನಿ, ಖುಷಿಯಿಂದ ಹೇಳ್ತಾ ಇದ್ದೀನಿ, ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಹೇಳ್ತಾ ಇದ್ದೀನಿ. చెడిపోయేవాడు ఒకడుంటే బతికించేవాడు ఒకడు ఉంటాడు. ಕರೆಕ್ಟೇ కదా? ನನ್ನ ಯಾರು ಬಳಸ್ಕೊಂಡು ನನ್ನ ಈ ಮಟ್ಟಕ್ಕೆ ಬಿಟ್ಟರು, ನನ್ನನ್ನು ಬಳಸ್ಕೊಂಡು ಯಾರು ಮೇಲಕ್ಕೆ ಬಂದರು, ನಾನು ಹೇಳಂಗಿಲ್ಲ, ಆ ಗಣಪತಿಗೆ ಗೊತ್ತು. ಮೋಹನ ಕೃಷ್ಣನ ಉರಿ ತುಂಬಿಸಿ ಇವತ್ತು KGF ತಾಲೂಕಿಯಾದಂಥ ಮೋಹನ ಕೃಷ್ಣನ ಪರಿಚಯ ಮಾಡಿಕೊಟ್ರಲ್ಲ, ನಾನು ಅವ್ರಿಗೆ ಯಾವತ್ತೂ ದ್ರೋಹ ಮಾಡಲ್ಲ, ಅವ್ರ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡಲ್ಲ. ನಾನು ಅವ್ರಿಗೂ ಸೇರಿಸಿ ಆ ಗಣಪತಿ ಮಪ್ಪ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದೀನಿ. ಅದೇ ರೀತಿ ಕೆಲವರು ಈಗಲೂ ಭಯ ಬಂದೈತೆ, ಮೋಹನ್ ಕೃಷ್ಣನ್ ಜೊತೆ ನಿಂತ್ಕೊಂಡ್ರು ನಮ್ಗೆಲ್ಲೋ ಕುತ್ತು ಬರುತ್ತೆ ಅನ್ನೋದೊಂದು ಸಂಕಲ್ಪ ಬಂದ್ಬಿಟ್ಟೈತೆ. ಬಟ್ ನಾನು ಹೇಳ್ತೀನಿ, ನಿಮ್ಮ ಮೋಹನ್ ಕೃಷ್ಣ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ, ನನ್ನ ಜೊತೆಯಲ್ಲಿ ಬಂದರೆ ನಿಮಗೆ ಕಪ್ಪು ಚುಕ್ಕೆ ಅಂಟ್ಕೊಳತ್ತೆ.
ನಿಮ್ಮ ಮೋಹನ್ ಕೃಷ್ಣ ಜೈಲಿಗೆ ಹೋಗಿಲ್ಲ, ನನ್ನ ಜೊತೆ ಬಂದ್ರೆ ಜೈಲಿಗೆ పోయిన జతలో ఉండాడ్రా ಅಂತ. ನಿಮ್ಮ ಮೋಹನ್ ಕೃಷ್ಣ ಹಿಂಗೆ ಅಟ್ಬಿಟ್ಟು ಯಾವುದು ಲಂಚ ತಗೊಂಡಿಲ್ಲ. ಮೋಹನ್ ಕೃಷ್ಣ జతలో పోతే నాకేమన్నా అవుతుందిరా అనేదానికి. మీ మోహన్ కృష్ణ మీ ఇంటి బిడ్డ, ఆ పొద్దు ఇంకా ఈ పొద్దు వరకు కష్టపడిండాను, అప్పు చేసిండాను, సైట్లు అమ్మిండాను, ఇండ్లు అమ్మిండాను, ఏం చేస్తే కూడా గౌరవంగా మీతో నేను గౌరవంగా నడుచుకొని నేను చెప్పిన మాట నడుచుకొని వస్తాను. నడుచుకోండా లేదా? ಗಣೇಶ ಹಬ್ಬ, ಓಂ ಶಕ್ತಿ, ದೀಪಾವಳಿ, ಪುಸ್ತಕ ಕೊಡೋ ಕಾರ್ಯಕ್ರಮ ಇರ್ಬೋದು, ಮತ್ತು ಒಂದು ಗುಡಿಗೋಪುರಗಳಿಗೆ ಒಂದು ಒಳ್ಳೆಯದು ಮಾಡೋಂಥದ್ದು ಇರ್ಬೋದು, ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೋಹನ್ ಕೃಷ್ಣ. ನಮ್ಮ KGF ತಾಲೂಕಿನ ಪರಿಸ್ಥಿತಿ ಹೇಗಾಗೈತೆ ಅಂತಂದ್ರೆ ಇಲ್ಲಿರೋರ್ಗೆಲ್ಲರಿಗೂ ಗೊತ್ತು. 5 ವರ್ಷವರೆಗೂ ಯಾರು ಕಾಣಲ್ಲ. ಕಾಣ್ತಾರ? ನಿಜ ಹೇಳ್ರಿ, ಕಾಣ್ತಾರ? ಕಾಣ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳೆಲ್ಲಾದ್ರೂ ಇತ್ತಂದ್ರೆ ಅಲ್ಲೆಲ್ಲರೂ ಬರ್ತಾರೆ, ಕರೆಕ್ಟ್ ಅಲ್ವಾ? ಆದ್ರೆ ನಿಮ್ಮ ಮೋಹನ್ ಕೃಷ್ಣ, ಈ ಬಡವ ಮೋಹನ್ ಕೃಷ್ಣ, ಈ ರೈತ ಮಗನ ಏನ್ ಮಾಡ್ತಾ ಇದ್ದಾನೆ, ಅವತ್ತು ಕೊಟ್ಟಿರೋ ಮಾತಂತೆ ಅವ್ರು ಅನ್ಕೊಂಡಿದ್ದಾರೆ, ಚುನಾವಣೆ ಬಂದಾಗ ಓಟಿಗೆ 1000 ರೂಪಾಯಿ 2000 ರೂಪಾಯಿ ಕೊಟ್ಟರೆ ಓಟ್ ಹಾಕ್ತಾರೆ ಅಂತ. ಅವರು 5 ವರ್ಷ 2000 ರೂಪಾಯಿ ನಿಮಗೆ ಕೊಟ್ಟು ನಿಮ್ಮ ಓಟನ್ನ ತಗೊಂಡು MLAಗಳು ಅಥವಾ ಮತ್ತೊಂದು ಮತ್ತೊಂದು ಆದ ನಂತರ ನಿಮ್ಮನ್ನ ಅವರು ವ್ಯಾಲ್ಯೂ ಮಾಡ್ತಾ ಇರೋದು ಅಂದ್ರೆ ನಿಮಗೆ ಬೆಲೆ ಕಟ್ತಾ ಇರೋದು ಅವ್ರಿಗೆ 1000ದಿಂದ 2000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಮ ಮೋಹನ್ ಕೃಷ್ಣ ಸಾಲ ಮಾಡ್ತಾ ಇದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ. ಅವ್ರವರೇ ಹೇಳ್ಬಿಡ್ತಾರೆ, ಅದು ಯಾರು ಹೇಳಲ್ಲ, ನಮ್ಮ ವಿರೋಧಿಗಳು ಹೇಳ್ತಾರೆ, ಒಂದು దుడ్ಡು లేదంట్రా వాడు వడ్డీకి అప్పు తీసుకొచ్చినంట్రా ಅಂತ ಹೇಳ್ತಾರೆ. ಎಸ್, ನಾನು ಬಡ್ಡಿ ಕಟ್ತಾ ಇದ್ದೀನಿ, ಸಾಲ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಆದ್ರೆ ನಿಮ್ಮನ್ನ ಕೊಂಡ್ಕೊಳ್ಳೋಕ್ ಮಾಡ್ತಾ ಇಲ್ಲ ಹೊರತು ನಿಮ್ಮ ಸೇವೆ ಮಾಡೋದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಇವತ್ತು ನೀವೇ ಇವತ್ತು ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ನಾನು ನಿಮ್ ಜೊತೆ ಬಂದು ನಿಮ್ಗೆ ಕೊಟ್ಟಿರೋ ಮಾತು ಪ್ರಕಾರ ಬರ್ತಾನೆ ಇದ್ದೀನಿ. ಇವತ್ತು ಈ ಸೇವೆ ಬೇಕಾ ನಿಮ್ಗೆ, ಅಥವಾ ಚುನಾವಣೆ ಬಂದಾಗ ನಿಮ್ಮ ವ್ಯಾಲ್ಯೂ, ನಿಮ್ಮ ಒಂದು ಓಟಿನ ಬೆಲೆ, ನಿಮ್ಮ ಮನೇಲಿರುವ ಒಂದು ಓಟಿಗೆ 1000 ರೂಪಾಯಿ ಕೊಡ್ತಾರಲ್ಲ ಅದು ಬೇಕಾ ಅಂತ ನೀವು ತಾವೆಲ್ಲ ಮನೆಗಳಲ್ಲಿ ಕುತ್ಕೊಂಡು ಯೋಚನೆ ಮಾಡಬೇಕು. ನಿಮ್ಗೆ ಗೊತ್ತಿರೋದ್ರೆಲ್ಲ ಯೋಚನೆ ಮಾಡಬೇಕು. ಒಂದು ದುಃಖವಾದ ವಿಷಯ ನಾನು ನಿಮ್ಮಲ್ಲಿ ಹಂಚ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯೋಚನೆ ಮಾಡಿ, ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು ಕೇವಲ ಯಾರು ಇವತ್ತು ಅಧಿಕಾರದಲ್ಲಿದ್ದಾರೆ ಅವ್ರ ಹತ್ರ ಅಲ್ಲ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು, ಇಲ್ಲಿ ಕೂತಿರೋಂಥವ್ರು ಹೋರಾಡ್ತಾ ಇರೋಂಥದ್ದು ಒಂದು ಕೋಟೆಯನ್ನಾಗಿ ಮಾಡ್ಕೊಂಡಿದ್ದಾರೆ KGF taluk ಕೆಲವರು. ಆ ಕೋಟೆ ಯಾವುದು ಅಂದ್ರೆ ಅಧಿಕಾರ ಅನ್ನೋ ಕೋಟೆನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಅಧಿಕಾರ ಏನಕ್ಕೆ ಬಳಸಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು.
ಇಲ್ಲಿ ಯಾರು ಶಾಸಕರಾಗ್ತಾರೋ ಅವ್ರ ಹತ್ರ ಹೆಂಗೆ ಆ ಅಧಿಕಾರನ ಬಳಸ್ಕೋಬೇಕು ಅನ್ನೋದು ಗೊತ್ತು, ಯಾರು ಸಂಸದರಾಗ್ತಾರೋ ಅವ್ರ ಹತ್ರ ಹೋಗಿ ಆ ಅಧಿಕಾರವನ್ನು ಹೆಂಗೆ ಬಳಸ್ಕೋಬೇಕು ಅನ್ನೋದು ಗೊತ್ತು. ಬಟ್ ದುರಂತ ಏನಂತಂದ್ರೆ ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಇಲ್ಲಿ ಕೂತಿರುವಂತವ್ರು ಅಥವಾ KGFನ ನಾಗರಿಕರಲ್ಲ. ಆ ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಅವ್ರ ಕುಟುಂಬಕ್ಕೆ, ಅವ್ರ ಜಮೀನುಗಳನ್ನ, ಅವರ ಒಂದು ಸಿರಿತನವನ್ನ ಬೆಳೆಸಲಿಕ್ಕೆ ಅನ್ನೋದು ಇಲ್ಲಿರೋರೆಲ್ಲರೂ ಅರ್ಥ ಮಾಡ್ಕೊಂಡು. ಚುನಾವಣೆಗಳು ಬಂತು ಅಂದಾಗ BJP, JDS ಅಂತ ಅನೇಕ ಪಕ್ಷಗಳು ಹೇಳ್ತಾರೆ. ಆ ಚುನಾವಣೆ ಬಂದಾಗ ಮಾತ್ರ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ. ಮತ್ತೆ ಅದಾದ್ಮೇಲೆ ನಾನು BJP, ನಾನು JDS, ನಾನು ಕಾಂಗ್ರೆಸ್ ಅಂತ. ಇವತ್ತು ನಾನೊಂದು ನಿರ್ಧಾರವನ್ನ ಪ್ರಕಟಣೆ ಮಾಡಿದ್ದೀನಿ, ನಿರ್ಧರಿಸಿದ್ದೀನಿ. ಯಾರು ಮೋಹನ್ ಕೃಷ್ಣನ್ ಜೊತೆ ಯಾರು ಇಲ್ಲ ಅಂತ ನನ್ನ ಹೀನಾಯವಾಗಿ ಮಾತಾಡ್ತಾ ಇದಾರಲ್ಲ, ಯಾರು ಮೋಹನ್ ಕೃಷ್ಣನ ಜೊತೆಲಿದ್ದವರೆಲ್ಲ ಬಿಟ್ಟು ಹೋಗ್ಬಿಟ್ರು ಅಂತ ಇದಾರಲ್ಲ, ಯಾರು ಮೋಹನ್ ಕೃಷ್ಣನ್ ಜೊತೆಲಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವಮಾನ ಆಗತ್ತೆ ಅಂತ ಭಾವಿಸ್ತಾ ಇದಾರಲ್ಲ, ಅವ್ರಿಗೆಲ್ಲ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ಇದು ನನ್ನ ಕಷ್ಟಪಟ್ಟು ದುಡಿದಂತ ಒಂದು ಸೇವೆಯನ್ನ ಇವತ್ತು ನಾನು ನನ್ನ ಕ್ಷೇತ್ರ ಜನದಲ್ಲಿ ಮಾಡ್ತಾ ಇದ್ದೀನಿ. ಇಂದಿಂದ ನಾನು ಇವತ್ತೊಂದು ಘೋಷಣೆಯನ್ನ ಕೂಗ್ತಾ ಇದ್ದೀನಿ. ಇಲ್ಲಿರೋರೆಲ್ಲ ಒಂದು ಸತ್ಯವನ್ನ, ಒಂದು ಪ್ರಮಾಣವನ್ನ ಮಾಡೋಣ, ಇಷ್ಟ ಇದ್ರು ಅಂತಂದ್ರೆ. ಅವ್ರ ಭ್ರಮೆ ಎಲ್ಲ ಕಾಣ್ತಿರೋದೆಲ್ಲ ಒಂದೇ, ಚುನಾವಣೆ ಬಂದಾಗ 1000 ಕೊಡೋಣ ಇಲ್ಲ 2000 ಕೊಡೋಣ, ನಾವು ಗೆಲ್ಲೋಣ ಅಂತ. ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ, ಯಾರ ಭ್ರಮೆಲಿದ್ದಾರೋ ಅವ್ರ ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ, KGF ತಾಲೂಕಲ್ಲಿ ಇವತ್ತು ನಡೀತಾ ಇರುವಂತ ಒಂದು ಹೋರಾಟ, ಒಂದು ಯುದ್ಧ, ಹಣ ಇರುವವರ ಮಧ್ಯೆ, ಅಧಿಕಾರ ಇರುವವರ ಮಧ್ಯೆ, ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನಿಮ್ಮಂತ ಬಡವರ ಮಧ್ಯೆ. ನಾನು ಇವತ್ತು ನಿರ್ಧರಿಸ್ತಾ ಇದ್ದೀನಿ, ನನ್ನ ಯುವ ಜನಾಯಕರು, ನನ್ನ ಇಲ್ಲಿ ಕೂತಿರುವಂತ ಮಿತ್ರರು, ಇಲ್ಲಿ ಕೂತಿರುವಂತ ಮುಖಂಡರುಗಳು, ಮುಂದಿನ ಚುನಾವಣೆಗೆ ಅವನು ಹೇಳ್ತಾ ಇದ್ದಾನೆ, ಯಾರೋ ಒಬ್ಬ ಪುಣ್ಯಾತ್ಮ ಮೋಹನ್ ಕೃಷ್ಣ ಉಂಡೆದಂತ ಖರ್ಚೇಸ್కునేస్తాడ్రా, ఎలక్షన్ టైంలో అంత ఏమి ఉండలేదు, మనమే గెలిసేదిరా ಅಂತಾನೆ. ಅಣ್ಣ thank you. ಇವತ್ತು ನಾನು ನಿಮ್ಮ ಮುಂದೆ ಪ್ರಮಾಣಿಸ್ತಾ ಇದ್ದೀನಿ, ಚುನಾವಣೆಯಲ್ಲಿ ಅವ್ರು ಇವತ್ತು ಏನು ಅನ್ಕೊಂಡಿದ್ದಾರೆ, ನಾನು ದುಡ್ಡು ಕೊಟ್ರೆ ಗೆಲ್ತೀನಿ ಅಂತ, ಇವತ್ತು ನಾನು ನಿಮ್ಮನ್ನೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನಾನು ಚುನಾವಣೆ ದಿವಸ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ನನ್ನ ಹತ್ರ ಇರ್ತದಿರಲ್ಲ, ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯವನ್ನ ಮಾಡಿರ್ತೀನಿ ನಿಮ್ಗೆಲ್ಲ. ಈ 3.5 ವರ್ಷ 4 ವರ್ಷ ಚುನಾವಣೆಗೆ ಏನೈತೆ, ಅವತ್ತಿಂದ ನಾನು ಕೊಟ್ಟಿರುವಂತ ಮಾತನ್ನ ಪ್ರತಿಯೊಂದು ನಾನು ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅಂತ ನಾನು ನಿಮ್ಮಲ್ಲಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ.
ಅದೇ ರೀತಿ ಇವತ್ತು ನಮ್ಮ ಏನ್ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವತ್ತಿನ ದಿವಸ ನಾವು ಗೆಲ್ತೀರಿ ಅಂತ ಏನ್ ಹೇಳ್ತಾ ಇದ್ದಾರೆ, ನಾನು ನಿಮ್ಮಲ್ಲೆಲ್ಲರನ್ನು ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ಲೆಕ್ಕ ಹಾಕೊಳ್ಳಿ. ಒಂದು ವರ್ಷಕ್ಕೆ 5 ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ, ಸುಮಾರು 2.5 ಲಕ್ಷ ಪುಸ್ತಕ ಕೊಡ್ತಾ ಇದ್ದೀನಿ, ಸುಮಾರು 100ರಿಂದ 110 ಬಸ್ಸು, 150 ಬಸ್ಸು ಓಂ ಶಕ್ತಿ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನಲ್ಲಿ ಬಂದಂಥ ಮುಖಂಡರಿಗೆ ನನಗೇನಾಯ್ತು ಅದೆಲ್ಲ ಸೇರಿಸಿ ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಈ ತರ 5ರಿಂದ 6 ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ರೆ ಅವ್ರು ಏನು ಒಂದು 1000 ರೂಪಾಯಿ ಕೊಡ್ತಾರಲ್ಲ ಓಟಿನ ದಿವಸ, ನೀವು ಲೆಕ್ಕ ಹಾಕಿದ್ರೆ ನನ್ನ ಕ್ಷೇತ್ರದ ಜನಕ್ಕೆ ಅದಕ್ಕಿಂತ ಜಾಸ್ತಿ ತಲುಪಿಸಿರ್ತೀನಿ ಅಂತ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಆದ್ರಿಂದ ಚುನಾವಣೆ ದಿವಸ ನಾವು ದುಡ್ಡು ಕೊಡಲ್ಲ, ನಾವು ಎಲೆಕ್ಷನ್ ಮಾಡಲ್ಲ ಅನ್ನೋದಕ್ಕಿಂತ ಚುನಾವಣೆಗೆ ಈಗಲಿಂದನೇ ತಯಾರಿ ಮಾಡ್ಕೊಳ್ಳೋಣ. ಮೋಹನ್ ಕೃಷ್ಣನ್ ಜೊತೆ ದುಡ್ಡಿಲ್ಲ ಅಂದ್ರೂ ಈ ಮಣ್ಣಲ್ಲಿ ಹುಟ್ಟಿರೋ ಋಣನ ನಾನು ತೀರಿಸ್ತೀನಿ ಅಂತ ನೀವು ಎದೆ ಎತ್ತಿ ಹೇಳ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಇದು ನನ್ನ ಮನವಿ ಅಂತ ತಿಳ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳು ನೋಡಿದ್ರೆ ಬಹಳ ದುಃಖ ಅನ್ಸುತ್ತೆ. ನೀವೇ ಆ ಯೋಚನೆ ಮಾಡಿ, ಕೆಜಿಎಫ್ ತಾಲೂಕಿನಲ್ಲಿ ಕೆಲವು ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ಬೇಕಾ, ಬೇರೆ ಯಾರು ರಾಜಕಾರಣ ಮಾಡಬಾರ್ದಾ? ಏನೋ ಗೊತ್ತೋ ಗೊತ್ತಿಲ್ಲದಿರೋ ರಾಜಕಾರಣಕ್ಕೆ ಬಂದಿದ್ದೀನಿ, ಇನ್ನ ರಾಜಕಾರಣಿ ಅನ್ಸ್ಕೊಂಡಿಲ್ಲ. ನೀವೆಲ್ಲ ಮುಂದಿನ ದಿನಗಳಲ್ಲಿ ನನ್ನ ಕೈ ಹಿಡಿತೀರಾ. ನನ್ನ ನಿರ್ಧಾರ ಏನು ಅಂತ ಯಾರು ಇನ್ನೂ ಕೇಳಲಿಲ್ಲ. ನನ್ನ ನಿರ್ಧಾರ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಜೊತೆ ನಮ್ಮ ರವಿ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ಪ್ರಸನ್ನ ರೆಡ್ಡಿ ಸರ್ ಇರ್ತಾರೋ ಗೊತ್ತಿಲ್ಲ, ನನ್ನ ಜೊತೆಲಿ ಇದ್ದವ್ರು ಎಷ್ಟು ಜನ ನನ್ನ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ, ಅಥವಾ ನನ್ನ ಮೇಲೇನೆ ವಿರುದ್ಧ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ ಮಾಡಿ ಹೇಳ್ತೀನಿ ಬಂಧುಗಳೇ, ನಿಮ್ಮ ಹತ್ರ ಬಂದು ಓಟ್ ಅಂತೂ ಕೇಳೋದು ಖಂಡಿತವಾಗ್ಲೂ ಕೇಳ್ತೀನಿ, ಅದು ನಿಮಗೆ ಬಿಟ್ಟಿರೋ ಅಂಥದ್ದು. ದುಡ್ಡಿರೋರು ಓಟ್ ಹಾಕ್ತಿರೋ, ದುಡ್ಡು ಇಲ್ದಿರೋರು ಓಟ್ ಹಾಕ್ತಿರೋ, ನನಗೆ 1000 ಓಟ್ ಹಾಕಿದ್ರು ಈ ಸಲ ನಾನು ನಿಲ್ತೀನಿ, ನೀವು ನನ್ನ ಜೈಶೀಲರನ್ನಾಗಿ ಮಾಡ್ತೀರಂತ ಈ ಸಲ ನಿಲ್ತೀನಿ ಅಂತೇಳಿ ನಿಮಗೆ ಘೋಷಣೆ ಮಾಡ್ತೀನಿ. ಮತ್ತೊಂದು ವಿಶೇಷವಾಗಿ ನಮ್ಮ ಜನರಲ್ಲಿ ಅರಿವು ಮೂಡಿಸೋದನ್ನ ಪ್ರಯತ್ನಿಸಿ. ಆ ಅರಿವು ಹೇಗಿರ್ಬೇಕು ಅಂತಂದ್ರೆ ನಿಮ್ಮ ಓಟನ್ನ, ನಿಮ್ಮ ಒಂದು ವ್ಯಾಲ್ಯೂನ 1000 ರೂಪಾಯಿ ಮಾರ್ಕೋಬಾರ್ದಂತ ಪ್ರತಿಯೊಬ್ಬರು ಹೇಳಿ. ತಮ್ಗೆಲ್ಲ ಗೊತ್ತಿರ್ತದೆ. ಇಷ್ಟೊತ್ತು ಬಂದು ಈ ಬಡವರ ಮಾತನ್ನ ಕೇಳಿ ನೀವೆಲ್ಲ ಕಾತು ನಮ್ಮ ಒಂದು ಸೇವೆಯನ್ನ ಪಡೀಲಿಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ, ನನ್ನ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನಾನು ವಂದಿಸ್ತಾ ಇದ್ದೀನಿ. ಒಂದೇ ಒಂದು ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಯಾರು ತಪ್ಪಾಗಿ ತಿಳ್ಕೊಬಾರ್ದು. ಮೋಹನ್ ಕೃಷ್ಣ ಹತ್ರ ದುಡ್ಡಿಲ್ಲ ಒಪ್ಕೊಳ್ತೀನಿ, ಮೋಹನ್ ಕೃಷ್ಣ ಹತ್ರ ಆಸ್ತಿ ಇಲ್ಲ ಒಪ್ಕೊಳ್ತೀನಿ. ನಮ್ಮ ರವಿ ಸರ್ ಹೇಳ್ತಾ ಇರ್ತಾರೆ, ಸರ್ ನೀ ಕ್ವಾಪ್ ಶಾನ మీ ಜೊತೆ ಪುಸ್ನೇಕೆ నాకు ದಿಗ್ಲ ಇದ್ನದ್ ಇವತ್ತು ಅವ್ರು ಎಲ್ಲೂ ಬಂದಿಲ್ಲ ಬೈಕ್ ಪಾಪ. ಅದೇ ತರ ಇಲ್ಲಿ ಎಷ್ಟು ಜನ ಭಯ ಪಡ್ತಾರೋ ಗೊತ್ತಿಲ್ಲ, ಬಟ್ ಸರ್ ನಿಜ ಹೇಳ್ತೀನಿ ಸರ್, ಮನಸ್ಸಲ್ಲಿ ಕುತಂತ್ರ ಇಟ್ಕೊಂಡು ರಾಜಕಾರಣ ನಾನು ಬಂದಿಲ್ಲ ಸರ್. ಅದೊಂದೇ ಸರ್ ನಾನು ಮಾಡ್ತಿರೋ ತಪ್ಪು. ಅಂದಿರೋದು ಅಂತಂಗೆ ಹೇಳ್ತಾ ಇದ್ದೀನಿ, ಅನ್ಸ್ದಿರೋದು ಅನ್ಸ್ದಂಗೆ ಹೇಳ್ತಾ ಇದ್ದೀನಿ. ಕೋಪ ಬಂದ್ರೆ ಕೋಪ ಬಂದಂಗೆ ಮಾತಾಡ್ತೀನಿ, ದುಃಖ ಆಯ್ತಂದ್ರೆ ಕಣ್ಣಲ್ಲಿ ನೀರು ಹಾಕೊಳ್ತಾ ಇದ್ದೀನಿ, ಖುಷಿ ಆಯ್ತಂದ್ರೆ ನಗ್ತಾ ಇದ್ದೀನಿ. ನನ್ನ ಗುಣನ ಕೆಲವ್ರು ಮಾತಾಡ್ತಾರೆ, ನನ್ನ ಮೋಹನ್ ಕೃಷ್ಣನ್ ಹೊಡಿಬೇಕು ಅಂತ ಕೋಪ ಇದ್ರು ಮೋಹನ್ ಕೃಷ್ಣ ಚೆನ್ನಾಗಿದ್ಯಾ ಅಂತ ನಗ್ಮುಖದಲ್ಲಿ ಮಾತಾಡಿಸ್ತಾರೆ. ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೋಬೇಕಂದ್ರೂ ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೊಂಡು ಅವ್ನ ಮೇಲಕ್ಕೆ ಹೋಗ್ಬಿಡ್ತಾನೆ ಅಂತೇಳಿ ಕೋಪದಲ್ಲಿ ಮಾತಾಡ್ತಾರೆ. ನನಗೆ ಆ ಭಗವಂತ ಅದು ಕೊಟ್ಟಿಲ್ಲ. ನನ್ನ ಕಡೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ, ನನ್ನ ಕಡೆಯಿಂದ ಯಾರಿಗಾದ್ರೂ ತಪ್ಪಾಗಿದ್ರೆ ನಾನು ಅವ್ರನ್ನ ಕ್ಷಮೆ ಕೇಳ್ತೀನಿ. ನನ್ನ ಜೊತೆ ಬಿಟ್ಟೋಗಿರೋರೆಲ್ಲ ಬರ್ತಾರೆಲ್ಲ ಗೊತ್ತಿಲ್ಲ, ನೀವೆಲ್ಲ ನನ್ನ ಬಿಟ್ಟೋಗಲ್ಲ ಅಂತ ಭಾವಿಸ್. ನಾನು ಬಿಟ್ಟೋಗ್ತೀರಾ ನೀವೆಲ್ಲ? ನೀವೆಲ್ಲ ಬಿಟ್ಟೋಗಲ್ಲ. ಈ KGF ತಾಲೂಕಿನ ಮಣ್ಣಲ್ಲಿ ಹುಟ್ಟಿರೋಂಥವ್ರು, KGF ತಾಲೂಕಿನಲ್ಲಿ ಇರೋಂಥವ್ರು ನನ್ನ ಕೈ ಹಿಡಿತೀರಾ, ನನ್ನ ಕೈ ಹಿಡಿಯೋದಲ್ಲ ರೈತರನ್ನ ಕೈ ಹಿಡಿತೀರಾ ಅನ್ನೋ ಒಂದು ನಂಬಿಕೆಯಿಂದ ಇದ್ದೀನಿ. ದಯಮಾಡಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ನಾನು ಏನು ಈ ಸೇವೆ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತಾ ಇರ್ತೀನಿ. ನಾನು ಹೇಳೋದಿಷ್ಟೇ, ನನಗೂ ತುಂಬ ದುಃಖ ಆಗತ್ತೆ. ಯಾರೆಲ್ಲ ಬಿಟ್ಟೋದ್ರು ಅಂದಿದ ತಕ್ಷಣನೇ ನನ್ನ ಮನ್ಸು ಬಿಟ್ಟಿಲ್ಲ. ಯಾಕಂದ್ರೆ ನಾನು ಮನ್ಸು ಬಿಟ್ರೆ ನನ್ನ ಗುರಿ ಮುಟ್ಟಕ್ಕಾಗಲ್ಲ. ಇಲ್ಲಿ ಯಾರೂ ನನ್ನ ಬಿಡಲ್ಲ, ಬಿಟ್ಟೋದ್ರು ನಾನು ಏನೂ ಮಾಡೋಕ್ಕಾಗಲ್ಲ. ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ. ಇವತ್ತು ಸುಮಾರು ಜನ ಖುಷಿ ಪಡ್ಬೋದು, ಮೋಹನ್ ಕೃಷ್ಣ ದೊಡ್ಡ ದೊಡ್ಡವ್ರು ಯಾರೂ ಇಲ್ಲ ಅಂತ. ನನಗೆ ಇಲ್ಲಿ ಕೂತಿರೋರೇ ತುಂಬಾ ದೊಡ್ಡ ದೊಡ್ಡವರೆಲ್ಲ ನೀವೇ. ನೀವೇ ನನಗೆ ಆಸ್ತಿ, ನೀವೇ ನನಗೆ ತುಂಬಾ ದೊಡ್ಡ ನಾಯಕರು. ಇಲ್ಲಿ ಕೂತಿರೋ ಅಂಥವರೇ ಕ್ಷೇತ್ರದ ನಾಯಕರು ಅಂತ ನಾನು.
ಮುದ್ದೇಗೌಡನಹಳ್ಳಿ ಗ್ರಾಮದವರು ಬರಬೇಕು ಅಂತ ವಿನಂತಿ. ರಾಮಸಂಗ್ರ ಗ್ರಾಮ ಪಂಚಾಯತಿಯ ಮಹದೇವಪುರ ಗ್ರಾಮದವ್ರು ಬರ್ಬೇಕಂತ ವಿನಂತಿ. ಮಹದೇವಪುರ ಗ್ರಾಮ.